ಬೆಟ್ಟ. ಈ ಟೀಮ್ ಭಾರಿ ಹೊಂಟ್ ನೋಡು.
ಇಟ್ಟೇ ಓಡ್ಬೇಕು ಇವರು. ಆಲ್ಮೋಸ್ಟ್ ಆಲ್ ಎಲ್ಲರೂ ಕ್ಲಿಯರ್ ಆತು.
ಹಾಂ, ಇವ್ರು ಹಿಂದಿನವ್ರು ಈಗ ಸ್ಲೋ ಮಾಡಾಕತ್ತಾರ ನೋಡಿ. ಇಲ್ಲಿ ಸ್ಲೋ ಮಾಡಬಾರ್ದು ಅವ್ರು, ಜಗ್ಗಿ ಬಿಡ್ಬೇಕು ಈಗ. ಒಟ್ಟು ಗ್ರೂಪ್ ಜೋಡಿ ಬೆನ್ನು ಹತ್ತಿದ್ರೆ ಅಂದ್ರೆ ಆರಾಮ್ ಕ್ಲಿಯರ್ ಆಕಾರ ನೋಡಿ. ಸ್ವಲ್ಪ ಲಾಸ್ಟ್ ರೌಂಡ್ ಏನು ಕಾರ್ನರ್ ಸ್ಪೀಡ್ ಮಾಡ್ಕೊಂಡ್ರು.
ಕಮ್ಮಿ ಅದಾವ ಜನ ರೀ ಹಾಕೋರಿ.
ಹ್ಞೂ.
100 ಅಲ್ರಿ ಅವ್ರು.
ಇಲ್ಲ, ಅಗಳದು ಕಡಿಮೆ ಅದಲ್ಲ, ಈಗಿಂದು ಕಡಿಮೆ.
ಎರಡು ಬ್ಯಾಚ್ ಪಿ.
ಒಟ್ಟು 50 50 ಬಿಡಾಕತ್ತೀರಿ ನೀವು.
ಹೇ.
ಏಯ್.
ಎಲ್ಲೋ.
ಅಷ್ಟಾ ಸರ್, 50 ಇದ್ದಿರ್ಬೇಕು ರೀ.
ದೂರಿಂದ ಅಷ್ಟು ಕಾಣ್ತಾವಲ್ಲ, ನೀವೆಷ್ಟು ಜನ ಓಡ್ತಿದ್ದೀರಿ?
ನಾವು ಅಲ್ಲೇ ನಾವು.
ನಿಮಗೆಲ್ಲಿ?
2, 4, 6, 8, 10, 12, 14, 16, 18, 20, 22, 24, 26, 28, 30, 32, 36, 38, 40, 50, 60 ಹುಡುಗರು ಅದಾವ.
50. ಹಾಂ, ಅಷ್ಟೇ ಅದಾವ ರೀ.
50, 60 ಅಷ್ಟೇ.
100 ಜನ ಏನು ಒಟ್ಟಕ್ಕೆ ಮಂದಿ ಇರ್ತೈತೆ ರೀ.
First.
Second round start. Time?
1:08.
1:08. ಚಲೋ ಹೊಡ್ತಾವ ಇವು. ಒಟ್ಟು ಆಲ್ಮೋಸ್ಟ್ ಕ್ಲಿಯರ್ ಆಕ ನೋಡು. ಆ ಟೀಮ್ ಏನು ಹೊಂಟೈತಿಲ್ಲ ಹಿಂದಿಂದು, ಆ ಗ್ರೂಪ್ ಕ್ಲಿಯರ್ ಆಕೈತೆ ನೋಡು ಪೂರಾ.
ಹಂಗೆ ಓಡ್ಬೇಕು ಕಂಟಿನ್ಯೂ.
ಇವ್ರು ಈಗ ಈ ಗ್ಯಾಪ್ ಐತಿಲ್ಲ, ಇಲ್ಲಿ ಗ್ಯಾಪ್ ಇದ್ದಾಗ ಏನು ಮಾಡ್ಬೇಕು? ಕವರ್ ಮಾಡ್ಕೊಂಬಿಡ್ಬೇಕು ಇಲ್ಲಿ. ಇಲ್ಲಿ ಹೊಂಟಾರ ಗೊತ್ತಾನ ಬೋಲ್ಟ?
ಹಾಂ ರೀ.
ಅಂತಲ್ಲಿ ಏನು ಮಾಡ್ಕೋಬೇಕು? ಕವರ್ ಮಾಡ್ಕೊಂಬಿಡ್ಬೇಕು ಅಲ್ಲಿ. ಈಗ ಮೂರು ಮೂರು ನಾಲ್ಕು ನಾಲ್ಕು ಜನ ಓಡತ್ತಾರಲ್ಲ ಈಗ.
ಹಾಂ, ಓಡಾತಾರ.
ಸ್ಟಾರ್ಟಿಂಗ್ ಕಿತ್ತನಂದ್ರೆ ಕಿತ್ತಂಗಿಲ್ಲ, ಅವಾಗ ಆಗಂಗಿಲ್ಲ. ಈಗ ಕವರ್ ಮಾಡ್ಕೊಂಡು ಹೋಗಿಬಿಡ್ಬೇಕು ಪಟ ಪಟ.
ಈಗ ಆರಾಮ್ಸೆ ಓಡಿ.
ಕವರ್ ಮಾಡ್ಕೊಂಡು ಫಸ್ಟ್ ಲೈನ್ ಐತ್ಲ, ಈ ದಂಡಿಗೆ ಏನು ಇದು ಇಟ್ಟಾರಲ್ಲ, ಅಲ್ಲಿ ದಂಡಿಗೆ ಹಚ್ಚಿ ಓಡಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು.
ಹಾಂ ರೀ.
ಈ ರೀತಿ ಕವರ್ ಮಾಡ್ಕೊಂಡ್ರೆ ಆರಾಮ್ ಕ್ಲಿಯರ್ ಆಕಾವು.
ಈಗ
ಕಂಟ್ರಿ ಕವರ್ ಮಾಡ್ಕೊಂಡಾರ.
ಇಲ್ಲ.
ಹಾಂ, ಕವರ್ ಮಾಡ್ಕೊಂಡಲ್ಲ ಈಗ ಇಲ್ಲಿ ನೋಡಿ, ಹೈಟ್ ನಾವು ಎಲ್ಲಿದ್ದ ಎಲ್ಲಿ ಬಂದು ಹೆಂಗೆ ಬಂದಾಗ ಇಟ್ಟು ಟೈಮ್ನು ಸೇವ್ ಆಗುತ್ತೆ, ನಿಮ್ದು ರನ್ನಿಂಗು ಸ್ಪೀಡ್ ಆಗಿಬಿಡ್ತೈತಲ್ಲ ಆಟೋಮೆಟಿಕ್.
4 ನಂಬರ್ ಇದ್ದ ಹುಡುಗಲ್ಲ.
ಹಾಂ, ಆ ಬ್ಲೂ ಟಿ ಶರ್ಟ್ ಮುಂದೆ ಬಂದ ನೋಡಿ ಈಗ ಅವ.
ಹ್ಞೂ. ಈಗ ಆರಾಮ್ಸೆ ಸಿಂಗಲ್ ಆಗಿ ಓಡ್ತಾರೆ.
ಈಗ ಆ ಕಡೆ ದಂಡಿಗೆ ಏನು ಓಡ್ತಿಲ್ಲ ನೀವು, ಟೈಮಿಂಗ್ನು ಜಾಸ್ತಿ, ಕಿತ್ತಂಗಿಲ್ಲ ಇಲ್ಲಿ ಪೂರ.
ಒಂದು 70 ಜನ ಅದಾರ ಅಷ್ಟೇ ಇವ್ರು.
ಸರ್, 70ಇಲ್ಲ, 60 ಜನ. ಅಬ್ಬಾ.
ಏನಂದ?
ये रेड टी शर्ट वाला ढीला हो गया, निकल कर.
ಮತ್ತು ಸನ್ನೆ ಸ್ಲೋ ಓಡಿ ಲಾಸ್ಟಿಗೆ ನಿಂತು ಬಿಡ್ತಾರೆ ಬಂದ.
ಕಡೆ. ಸರ್, 2:30.
2:30, ಮೂರನೇ ರೌಂಡ.
ಹ್ಞೂ.
ಭಾಳಷ್ಟು.
ಸ್ಲೋ ಮಾಡಿದರು ಹಿಂದಿನವ್ರು ಇವರು, ಭಾಳ ಸ್ಲೋ ಮಾಡಿದ್ರು ಈಗ.
ಟೈಮಿಂಗ್ ಕರೆಕ್ಟ್ ಐತೆ ಸರ್.
ಕರೆಕ್ಟ್ ಟೈಮಿಂಗ ನಾನು ಸ್ವಲ್ಪ ಕಿತ್ತಬೇಕಪ್ಪಿ ಅಂದ್ರೆ ಆಲ್ಮೋಸ್ಟ್ ಕ್ಲಿಯರ್ ಆಗಿಬಿಡ್ತಾರೆ ಇವರು. ಆರೆಂಜ್ ತಕ ಅಂತೂ ಕ್ಲಿಯರ್ ಆಕಾರೆ. ನಿಕ್ಯಾಪಕ್ಕೆ ನೋಡಿ ಗ್ರೀನ್ ಕಲರ್, ಅಲ್ಲಿ ತಕ ಅಂತೂ ಕ್ಲಿಯರ್ ಆಗ್ಬೋದು ಇವರು ಈ ಸಲ ಈ ಬ್ಯಾಚ್ನವ್ರು.
ಹಾಂ.
ಸ್ಲೋ ಆಯ್ತು ಹುಡುಗ.
ಅದೇ ಹೇಳತ್ತಲ್ಲ.
ಟ್ರ್ಯಾಕ್ ಆರಾಮ್ಸೆ ಕುಲ್ಲ ಉಳಿತದ, ಬೇಕಾದಂಗೆ ಓಡ್ಬೋದು.
ಪೂರಾ ಫಸ್ಟ್ ರೌಂಡ್ ಅಷ್ಟೇ, ಸೆಕೆಂಡ್ ರೌಂಡ್ ಕ್ಲಿಯರ್ ಆಕೋತ ಬರುತ್ತೆ.
ಜಗ್ಗ ಸಾಥ್ ಕೊಡ್ತಾರ ಸರ್.
ಏ ಆರ್ಮಿದವ್ರು ಹಾಗೆ ಅಪ್ಪಿ, ಯಾಕೆ ಮೆಹನತ್ ಮಾಡಿರ್ತಿರಲ್ಲ, ಸಾಥ್ ಕೊಡ್ತಾರೆ, ಅದಕ್ಕೆ ಪುಷ್ ಮಾಡ್ತಾರೆ.
ಹಾಂ
ಮಾಡ್ಕೋಬೇಕು ನೋಡಪ್ಪ ಅಷ್ಟೇ, ಚೆನ್ನಾಗಿ ಮಾಡ್ತಿರಲ್ಲ ಮಾಡ್ಕೊಂಬಿಡ್ಬೇಕು. ಈಗ ನೋಡ ಇಲ್ಲಿ ಹೆಂಗೆ ನಿಂತ್ಬಿಟ್ರು ಅವರು.
ಹಾಂ,
ಹಾಂ, ಎರಡನೇ ರೌಂಡಿಗೆ ಸರ್ ನಿಂತು ಬಿಡೋದು ಅಂದ್ರೆ ಪ್ರಾಕ್ಟೀಸ್ ಇಲ್ಲ ಅಂತ, ಒಂದು ಓವರ್ ಕಾನ್ಫಿಡೆಂಟ್ ಇರ್ತೈತಿ.
ಅಂದ್ರೆ
ಇಂಥದ್ರ ಪ್ರಾಕ್ಟೀಸ್ ಇದ್ದ ನಂತರ ಪಕ್ಕ ಆಕಾರ.
ಹಾಂ,
ಆರಾಮ್ಸೆ ಓಡ್ಬೋದು ನೋಡಿ ರ್ಯಾಲಿ.
ಮತ್ತು ಅದ್ರೊಳಗೆ ಎಕ್ಸಾಮ್ ಒಂದು CET ಚಲೋ ಆಗಿರ್ಬೇಕು, ಇದೊಂದು ಎಕ್ಸಲೆಂಟ್ ಹೊಡೆದ್ರೆ ಕ್ಲಿಯರ್ ಆರಾಮ್ ಫಿಕ್ಸ್ ಆರ್ಮಿ.
ಸರ 3:58.
3:58 ಲಾಸ್ಟ್ ರೌಂಡ್. ಈಗ ಬ್ಲೂದವ ಬಂದ ನೋಡು ಮುಂದೆ, ಜಗ್ಗಿದ ನೋಡು ಮಸ್ತರ ಬ್ಲೂದವ.
ಜಗ್ಗ
ಎಲ್ಲಿದ್ದ ಏನು ಸುದ್ದ
ಎಲ್ಲಿದ್ದವ್ರು ಐದನೇ ಪ್ಲೇಸ್ಗಿದ್ನ.
ಅದೇ ಹೇಳತ್ತೀನಲ್ಲಪ್ಪಿ, ಹೆಂಗೆ ಜಗ್ಗಿದ ನೋಡು ಅಲ್ಲಿಗ.
ಹಂಗೆ ಅದು ಏನಿಲ್ಲ.
ಈಗ ಮತ್ತೆ ಡಿಸ್ಟೆನ್ಸ್ ಇಟ್ಟವ. ಟೈಮಿಂಗ್ ಎಷ್ಟಾಗೈತಿ ಈಗ?
4:27 28.
4:27. ಐನಟು
5-8 ಹಿಂಗೆ ಬರ್ತಾರೆ, 5-8.
ಈಗ ಕಿತ್ತಬೇಕು ಅವ್ನು. ಈಗ ಇನ್ನೊಂದು ಸ್ವಲ್ಪ ಸ್ಪೀಡ್ ಮಾಡಿದ್ರೆ ಟೈಮಿಂಗ್ ಏನೋ ಕಿತ್ತದ. ಎಕ್ಸಲೆಂಟ್ ಅಂತ ಆಗತ್ತೆ ಬಿಡು, ಪ್ರಾಬ್ಲಮ್ ಏನಿಲ್ಲ.
ಅಲ್ಲಿ ಗ್ರೂಪ್ ಕರೆಕ್ಟ್ ಬರಕತ್ತಾರ ನೋಡಿ ಸರ್,
ಆರಾಮ್ಸೆ
ಹಾಂ ಹಾಂ
ಗ್ರೂಪ್ ಹಿಂದೆ.
ಆರಾಮ್ಸೆ ಅದೇನು ಗ್ರೂಪ್ ಬರ್ಲತ್ತಲ್ಲ ಹಿಂದೊಂದು,
ಹಾಂ,
ಹಾಂ, ಆಟ ಇರೋ.
ಆರಾಮ್ಸೆ ಅಲ್ಲಿ ತನಕ ಕ್ಲಿಯರ್ ಆತ ಎಲ್ಲ ಹುಡುಗರು.
ಹಾಂ, ಎಕ್ಸಲೆಂಟ್.
ಆಗ ಈಗ ಸ್ಪೀಡ್ ಮಾಡ್ಕೊಳಕತ್ರ, ಮಾಡ್ಕೋಬೇಕು ಪಾಪ, ಭಾರಿ ಕ್ಲಿಯರ್ ಆಕಾರ.
ಇವ್ರು ಬರೋದು
ಈಗ ನೋಡಿ, ಇದು ಲಾಸ್ಟ್ ಮೂಮೆಂಟ್ ಏನೈತ್ಲ ಈಗ, ಅದೇ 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 ಇಲ್ಲ
ಏ ಇಲ್ಲಿ ಬ್ಲೂ ಚಡ್ಡಿ ಹಂಗೆ ಬರ್ಲತ್ತ ಮಸರ.
ಇವು ಸ್ಲೋ ಅಂದ್ರೆ
ಬ್ಲೂ ಶರ್ಟ್ದವ ಸ್ಲೋ ಮಾಡ್ದ್ನಲ್ಲ, ಆ ಬ್ಲೂ ಚಡ್ಡಿ
ಈಗ ಹಂಗಲ್ಲ, ಈಗ ಲಾಸ್ಟ್ ಮೂಮೆಂಟ್ ಇದು ಸ್ಪೀಡ್ ಮಾಡ್ಕೊಂಡ್ರೆ ತಿಕ್ಕೋ 200ರಿಂದ ಪೂರಾ ಕ್ಲಿಯರ್ ಆಗಿಬಿಡ್ತೈತೆ ನೋಡಪ್ಪಿ.
ಹ್ಞೂ,
ಈಗ ಆ ಕಾರ್ನರಿಂದ ಸ್ಪೀಡ್
ಟೈಮಿಂಗ್ ಎಷ್ಟು?
ಆ ರೆಡ್ ಫ್ಲ್ಯಾಗಿಂದ ಎಲ್ಲ ಸ್ಪೀಡ್ ಬರ್ಬೇಕು ನೋಡು.
ಮಾಡ್ಕೊಂಡಿಲ್ಲ ಅಲ್ಲಿ, ತಡಿ ತಡಿ, ಈಗ ಸ್ಪೀಡ್ ಮಾಡ್ಕೋಬೇಕು.
ಹಾಂ ಹಾಂ, ಅಯ್ಯೋ ಜಗ್ಗ ಜನ
ಟೈಮಿಂಗ್ ಎಷ್ಟು ಬತ್ತಿ ಒಂದು?
ಏ ಮಸರ
ಬರ್ತಾರೆ ರೀ ಇದ್ರಾಗ.
ಟೈಮಿಂಗ್ ಎಷ್ಟು ಬತ್ತ?
ಏ
ಟೈಮ್ ಹೇಳ. ಗ್ರೂಪು
5:20.
5:20.
20. ಅಬ್ಬಾ.
ಇವು ಭಾಳ ಜನ ಹೋಕಂತಾರ ಬಿಡ್ರಿ ಇದ್ರಾಗ.
ಕಿತ್ರು ಸ್ಪೀಡ್ ಕಿತ್ರಿ. ಅವ ಬ್ಲ್ಯಾಕ್ ನಾವು ಗ್ರೂಪ್ 1 ಹೋಕನ ಬಾ, ಹೇಳಿನಿಲ್ಲ ಬ್ಲ್ಯಾಕ್ ನಾವು ಹೋಗ್ತಾನ ಅಂತೇಳಿ.
ಹಾಂ, ಒನ್ ಒಬ್ಬ ಒಬ್ಬ ಬಂದ್ರಿ, ಇಬ್ಬರು
ಏ ಇಲ್ಲಿ
ಈ ಟೀಮ್
ಮೂವರು ಹೋದ್ರೆ.
ಹೋದು ಹೋದು ಒಟ್ಟು ಹುಡುಗ ಕ್ಲಿಯರ್ ಆತಾವ.
ಹೋಗ್ಬೇಕು, ಈ ಟೀಮ ಏನು ಹುಡುಗ ಸ್ಲೋ, ಇದು ಸ್ಲೋ ಮಾಡತ್ತಪ್ಪ. ಅಯ್ಯೋ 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 ಅಯ್ಯೋ, ಕ್ಲಿಯರ್ ಆಯ್ತಳ.
ಕ್ಲಿಯರ್ ಆದ ನಿಂತಿದ್ದವ ಕ್ಲಿಯರ್ ಆದ.
ಬಾಪ್ರೆ, ಎಷ್ಟು ಸ್ಲೋ ಮಾಡಿದ ನೋಡಿ ಬಾಪ್ರೆ.
ಅಯ್ಯೋ, ಭಾಳ ಡಿಸ್ಟೆನ್ಸ್
ಲಾಸ್ಟ್ ಒಬ್ಬ ಹುಡುಗ, ಒಬ್ಬನೇ ಹುಡುಗ ಉಳ್ಕದವ್ರೆಲ್ಲ ಕ್ಲಿಯರ್.
ಥೋ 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 ಥೋ, ಇವನೊಂದು ತೊಗೊಂಡ್ರೆ ಭಾರಿ ಆಕಿತ್ತು.
ಒಬ್ಬ ನೋಡ್ರಿ ಲಾಸ್ಟ್.
ಲಾಸ್ಟ್ ಒಬ್ಬನೇ
ಇನ್ನ ಗ್ರೂಪ್ ಇದ್ರೆ ಏನಾರು ಮಾಡ್ಬೋದ್ರಿ, ಒಬ್ಬ.
ಆ ಒಂದೇ ಹುಡುಗಿದ್ದವ,
ಏನು ಮಾಡಕ್ಕೆ ಬರ್ತೈತಪ್ಪಿ ಲಾಸ್ಟ್ ಮೂಮೆಂಟ್. ಆಗ ಇವು ಪೂರ ಇಷ್ಟೇ ಸೆಕೆಂಡ್ ರೌಂಡಿಗೆ ಸ್ಟಾಪ್ ಆದವ್ರು ಇವ್ರು. ಈಗ ಪೂರ ಇವ್ರು ನಿಂತವ್ರು ಇವರು
ಆ ಒಬ್ಬ ಹುಡುಗ ನೋಡ, ಆ ಒಬ್ಬ ಹುಡುಗ ಒಂದೇ ಹುಡುಗ.
ಒಂದು ಹಾಗೆ ಅದು ಆರ್ಮಿ ಅಂದ್ರೆ.